ಸ್ನೇಹಿತರೆ ನಮಸ್ಕಾರ. ಎರಡನೇ ದಿನದಾಟದಲ್ಲಿ ಟೀಮ್ ಇಂಡಿಯಾ ತಂಡವು ದಾಖಲೆ ಬರೆದಿದೆಯಾ. ವೀಕ್ಷಕರೇ, ಯಶಸ್ವಿ ಜೈಸ್ವಾಲ್ ಹಾಗೂ ಶುಭ್ಮನ್ ಗಿಲ್ ಅವರ ಶತಕದ ಆಟಕ್ಕೆ ತತ್ತರಿಸಿದ ಸ್ಟೋಕ್ಸ್ ಪಡೆಯ. ವೀಕ್ಷಕರೇ, ಅದೇ ರೀತಿ ಎರಡನೇ ದಿನದಾಟದಲ್ಲಿ ಟೀಮ್ ಇಂಡಿಯಾ ತಂಡವು ಮೇಲುಗೈ ಸಾಧಿಸಿದೆ. ಹಾಗೆ ವೀಕ್ಷಕರೇ, ಯಶಸ್ವಿ ಜೈಸ್ವಾಲ್ ಮತ್ತು ಶುಭ್ಮನ್ ಗಿಲ್ ಅವರು ಶತಕದ ಆಟವನ್ನು ಆಡಿದ್ದು, ವೀಕ್ಷಕರು ಜೈಸ್ವಾಲ್ ಅವರು ಎದುರಿಸಿದ ಅರವತ್ತೈದು ಎಸೆತಗಳಲ್ಲಿ ನೂರ ಇಪ್ಪತ್ತೈದು ರನ್ ಬಾರಿಸಿದ್ದು, ಅದೇ ರೀತಿ ಶುಭ್ಮನ್ ಗಿಲ್ ಅವರು ಎದುರಿಸಿದ ನೂರ ಇಪ್ಪತ್ತು ಎಸೆತಗಳಲ್ಲಿ ನೂರ ಇಪ್ಪತ್ತೈದು ರನ್ ಬಾರಿಸಿದ್ದಾರೆ. ವೀಕ್ಷಕರೇ, ಇವತ್ತಿನ ಸುದ್ದಿಯನ್ನು ತಿಳಿಯುವುದಕ್ಕಿಂತ ಮುಂಚಿತವಾಗಿ ನೀವು ಟೀಮ್ ಇಂಡಿಯಾ ತಂಡದ ಅಭಿಮಾನಿಗಳಲ್ಲಿ ಒಬ್ಬರಾಗಿದ್ದರೆ ಈಗಲೇ ಬಿಡಗೊಂದು ಲೈಕ್ನ ಮಾಡ್ಕೊಳ್ಳಿ. ಅದೇ ರೀತಿ ವೀಕ್ಷಕರೇ, ಶುಭ್ಮನ್ ಗಿಲ್ ಹಾಗೂ ಯಶಸ್ವಿ ಜೈಸ್ವಾಲ್ ಅವರ ಶತಕದ ಆಟದ ಪ್ರದರ್ಶನವು ಹೇಗಿತ್ತು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಇಂಡಿಯಾ ಹಾಗೂ ಇಂಗ್ಲೆಂಡ್ ನಡುವಿನ ಎರಡು ಟೆಸ್ಟ್ ಪಂದ್ಯಗಳು ಇದೀಗ ಮುಕ್ತಾಯಗೊಂಡಿದ್ದು, ಸರಣಿಯಲ್ಲಿ ಒಂದು ಒಂದು ಅಂತರದಲ್ಲಿ ಸಂಬಲ ಸಾಧಿಸಿವೆ. ವೀಕ್ಷಕರೇ, ಇದೀಗ ಸರಣಿ ಮುನ್ನಡೆಗಾಗಿ ಉಭಯ ತಂಡಗಳು ಭರ್ಜರಿಯಾಗಿ ಪೈಪೋಟಿಯನ್ನು ನಡೆಸಿದ್ದು, ಅದೇ ರೀತಿ ವೀಕ್ಷಕರೇ, ಮೂರನೇ ಟೆಸ್ಟ್ ಪಂದ್ಯಕ್ಕಾಗಿ ಇದೀಗ ಟೀಮ್ ಇಂಡಿಯಾ ತಂಡವು ಭರ್ಜರಿಗೆ ತಯಾರಿ ನಡೆಸಿದೆ. ಹೌದು ವೀಕ್ಷಕರೇ, ಹೈದರಾಬಾದ್ ಟೆಸ್ಟ್ ಪಂದ್ಯವನ್ನು ಇಂಗ್ಲೆಂಡ್ ತಂಡವು ಗೆದ್ದರೆ ವಿಶಾಖಪಟ್ಟಣದ ಟೆಸ್ಟ್ನಲ್ಲಿ ಭಾರತ ತಂಡವು ಭರ್ಜರಿಗೆ ಗೆಲುವನ್ನು ಸಾಧಿಸಿ ಸರಣಿಯಲ್ಲಿ ಒಂದು ಒಂದು ಅಂತರದಲ್ಲಿ ಸಂಬಲ ಸಾಧಿಸಿದವು. ವೀಕ್ಷಕರೇ, ಇದರ ಮೂಲಕ ಉಭಯ ತಂಡಗಳು ಇದೀಗ ಮೂರನೇ ಟೆಸ್ಟ್ ಪಂದ್ಯಕ್ಕಾಗಿ ಭರ್ಜರಿಗೆ ತಯಾರಿ ನಡೆಸುತ್ತಿದ್ದು, ಅದೇ ರೀತಿ ವೀಕ್ಷಕರೇ, ಅಭ್ಯಾಸ ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು ಭರ್ಜರಿಗೆ ಪ್ರದರ್ಶನ ತೋರಿದೆ. ವೀಕ್ಷಕರೇ, ಒಂದೆಡೆ ಟೀಮ್ ಇಂಡಿಯಾ ತಂಡವು ಮೂರನೇ ಟೆಸ್ಟ್ ಪಂದ್ಯವನ್ನು ಗೆದ್ದುಕೊಂಡು ದಾಖಲೆ ಬರೆಯುವ ಮುಂದಾಲೋಚನೆ ಮಾಡಿಕೊಂಡಿದೆ. ಆದರೆ ವೀಕ್ಷಕರೇ, ಇಂಗ್ಲೆಂಡ್ ತಂಡವು ಭಾರತದ ತವರು ನೆಲದಲ್ಲಿ ಟೀಮ್ ಇಂಡಿಯಾ ತಂಡವನ್ನು ಬಗ್ಗು ಬಡಿದು ಈ ಒಂದು ಸರಣಿಯನ್ನು ವಶಪಡಿಸಿಕೊಳ್ಳುವ ತವಕದಲ್ಲಿದೆ. ಅದೇ ರೀತಿ ವೀಕ್ಷಕರೇ, ಅಭ್ಯಾಸ ಪಂದ್ಯದಲ್ಲಿ ಶುಭ್ಮನ್ ಗಿಲ್ ಹಾಗೂ ಯಶಸ್ವಿ ಜೈಸ್ವಾಲ್ ಅವರ ತಂಡವು ಭರ್ಜರಿಗೆ ಪ್ರದರ್ಶನ ತೋರಿದೆ. ವೀಕ್ಷಕರ, ಮೊದಲ ದಿನದಾಟದಲ್ಲಿ ಬ್ಯಾಟಿಂಗ್ ಕಾಯ್ದುಕೊಂಡಿದ್ದ ಯಶಸ್ವಿ ಜೈಸ್ವಾಲ್ ಹಾಗೂ ಶುಭ್ಮನ್ ಗಿಲ್ ಅವರು ಎರಡನೇ ದಿನದಾಟದಲ್ಲಿ ಭರ್ಜರಿಗೆ ಶತಕವನ್ನು ಪೂರೈಸಿದರು. ವೀಕ್ಷಕರೇ, ಇದರ ಮೂಲಕ ಟೀಮ್ ಇಂಡಿಯಾ ತಂಡದ ಎ ತಂಡವು ನಾಲ್ಕುನೂರ ಇಪ್ಪತ್ತು ರನ್ ಗಳಿಸುವ ಮೂಲಕ ಐದು ವಿಕೆಟ್ ಅನ್ನು ಕಳೆದುಕೊಂಡಿತ್ತು. ವೀಕ್ಷಕರ, ಮೊದಲ ದಿನದಾಟದಲ್ಲಿ ಎರಡು ವಿಕೆಟ್ ಕಳೆದುಕೊಂಡಿದ್ದ ಎ ತಂಡವು ಎರಡನೇ ದಿನದಾಟದಲ್ಲಿ ಐದು ವಿಕೆಟ್ ಕಳೆದುಕೊಂಡು ಡಿಕ್ಲೇಯರ್ ಅನ್ನು ತೆಗೆದುಕೊಂಡಿತ್ತು. ವೀಕ್ಷಕರ, ಭೋಜನದ ನಂತರ ಬ್ಯಾಟಿಂಗ್ ಇಳಿದ ಬಿ ತಂಡವು ಭರ್ಜರಿಯಾಗಿ ಬ್ಯಾಟಿಂಗ್ ಮಾಡುವಲ್ಲಿ ವಿಫಲರಾದರು. ಇದರ ಮೂಲಕ ಟೀಮ್ ಇಂಡಿಯಾ ತಂಡದ ಎ ತಂಡವು ಈ ಒಂದು ಅಭ್ಯಾಸ ಪಂದ್ಯದಲ್ಲಿ ಭರ್ಜರಿಯಾಗಿ ಗೆಲುವನ್ನು ಸಾಧಿಸಿತು. ಹಾಗೆ ವೀಕ್ಷಕರೇ, ಈ ಒಂದು ಅಭ್ಯಾಸ ಪಂದ್ಯದಲ್ಲಿ ಯಶಸ್ವಿ ಜೈಸ್ವಾಲ್ ಹಾಗೂ ಶುಭ್ಮನ್ ಗಿಲ್ ಅವರು ಶತಕದ ಆಟವನ್ನು ಆಡಿ ರಾಜ್ಕೋಟ್ನಲ್ಲಿ ನಡೆಯುವ ಮೂರನೇ ಟೆಸ್ಟ್ ಪಂದ್ಯಕ್ಕಾಗಿ ಭರ್ಜರಿಗೆ ಅಭ್ಯಾಸ ಪಂದ್ಯದಲ್ಲಿ ಶತಕವನ್ನು ಪೂರೈಸಿ ತಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿಕೊಂಡರು. ಹಾಗೆ ವೀಕ್ಷಕರ, ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಟೀಮ್ ಇಂಡಿಯಾ ತಂಡವು ಗೆಲ್ಲುತ್ತಾ ಅಥವಾ ಇಲ್ವಾ ಎಂಬುದನ್ನು ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವೀಕ್ಷಕರೇ, ಇದೇ ರೀತಿ Cricket news ಅಪ್ಡೇಟ್ಸ್ಗಾಗಿ ದಯವಿಟ್ಟು ಈಗಲೇ ಚಾನಲ್ನ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ.